ಪ್ರಕರಣದಂತೆ ಕುರಿತಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಿದೆ, ಬನ್ನಿ ನೋಡೋಣ. ಮೊದಲೇ ಇದು ಚಳಿಗಾಲ, ಬೆಚ್ಚಗೆ ಎಲ್ಲಿರುತ್ತೋ ಅಲ್ಲಿಗೆ ಬಂದು ಹಾವುಗಳು ಸೇರಿಕೊಳ್ತವೆ. ನಿಮ್ಮ ಶೂನಲ್ಲೂ ಅವು ಬಂದು ಸೇರ್ಕೊಳ್ಬಹುದು. ಇಂತಹದೇ ಒಂದು ಘಟನೆ shivamogga ದ ಸಾಗರ ರಸ್ತೆಯ ಇನ್ಕಮ್ ಟ್ಯಾಕ್ಸ್ ಆಫೀಸ್ ಹತ್ರ ನಡೆದಿದೆ. ಶೂನ ಒಳಗಡೆ ಹಾವು ಸೇರ್ಕೊಂಡು ಬುಸ್ಗುಡ್ತಾ ಇತ್ತು. ಇದನ್ನ ನೋಡಿದ ಮನೆಯವರು ಸ್ನೇಕ್ ಕಿರಣ್ಗೆ ಕರೆ ಮಾಡಿದ್ರು. ಸ್ಥಳಕ್ಕೆ ಬಂದು ನೋಡಿದಾಗ ಶೂನಲ್ಲಿ ಸಣ್ಣದಾದ ನಾಗರಹಾವು ಸೇರ್ಕೊಂಡಿತ್ತು.
ಸೋಮಣ್ಣ.
ಹಂಗೆ ಕೂಗಿದ ತಕ್ಷಣ ಒಳಗೆ ಹೋಗ್ಬಿಡಿ ಶೂ ಒಳಗೆ.
ಹ್ಞೂ.
ಕೆಲವೇ ಕ್ಷಣದಲ್ಲಿ ಹಾವನ್ನ ರಕ್ಷಣೆ ಮಾಡಿ ಸುರಕ್ಷಿತವಾಗಿ ಕಾಡಿಗೆ ಬಿಟ್ಟಿದ್ದಾರೆ. ಸುತ್ತಲಿನ ಕ್ವಾರ್ಟರ್ಸ್ ಜನರು ನೆಮ್ಮದಿಯ ನಿಟ್ಟುಸಿರನ್ನ ಬಿಟ್ಟಿದ್ದಾರೆ. ಚಳಿಗಾಲವಾಗಿರೋದ್ರಿಂದ ಮಕ್ಕಳ ಶೂನಲ್ಲೋ ಅಥವಾ ದೊಡ್ಡವರ ಶೂನಲ್ಲೋ ಹಾವು ಸೇರಿಕೊಳ್ಳುವಂತಹ ಸಾಧ್ಯತೆಗಳು ಇರುತ್ತೆ. ಹಾಗಾಗಿ ಜನರು ಅಗತ್ಯ ಮುಂಜಾಗ್ರತೆ ಕ್ರಮವನ್ನು ವಹಿಸಿದ್ರೆ ಒಳ್ಳೆಯದು ಎಂದು ಸ್ನೇಕ್ ಕಿರಣ್ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಹೂವು.
ಮೊದಲನೇ ಇದು ಚಳಿಗಾಲ, ಬೆಚ್ಚಗೆ ಎಲ್ಲಿರುತ್ತೋ ಅಲ್ಲಿಗೆ ಬಂದು ಹಾವುಗಳು ಸೇರ್ಕೊಳ್ತವೆ. ನಿಮ್ಮ ಶೂನಲ್ಲೂ ಅವು ಬಂದು ಸೇರ್ಕೊಳ್ಬಹುದು. ಇಂತಹದೇ ಒಂದು ಘಟನೆ ಶಿವಮೊಗ್ಗದ ಸಾಗರ ರಸ್ತೆಯ ಇನ್ಕಮ್ ಟ್ಯಾಕ್ಸ್ ಆಫೀಸ್ ಹತ್ರ ನಡೆದಿದೆ. ಶೂನ ಒಳಗಡೆ ಹಾವು ಸೇರ್ಕೊಂಡು ಬುಸುಗುಡ್ತಾ ಇತ್ತು. ಇದನ್ನು ನೋಡಿದಂತಹ ಮನೆಯವರು ಸ್ನೇಕ್ ಕಿರಣ್ಗೆ ಕರೆ ಮಾಡಿದ್ರು. ಸ್ಥಳಕ್ಕೆ ಬಂದು ನೋಡಿದಾಗ ಶೂನಲ್ಲಿ ಸಣ್ಣದಾದ ನಾಗರಹಾವು ಸೇರ್ಕೊಂಡಿತ್ತು. ಕೆಲವೇ ಕ್ಷಣದಲ್ಲಿ ಹಾವನ್ನ ರಕ್ಷಣೆ ಮಾಡಿ ಸುರಕ್ಷಿತವಾಗಿ ಕಾಡಿಗೆ ಬಿಟ್ಟಿದ್ದಾರೆ. ಸುತ್ತಲಿನ ಕ್ವಾರ್ಟರ್ಸ್ ಜನರು ನೆಮ್ಮದಿಯ ನಿಟ್ಟುಸಿರನ್ನ ಬಿಟ್ಟಿದ್ದಾರೆ. ಚಳಿಗಾಲವಾಗಿರೋದ್ರಿಂದ ಮಕ್ಕಳ ಶೂನಲ್ಲೋ ಅಥವಾ ದೊಡ್ಡವರ ಶೂನಲ್ಲೋ ಹಾವುಗಳು ಬಂದು ಸೇರ್ಕೊಳ್ಳುವಂತಹ ಸಾಧ್ಯತೆಗಳು ಇರುತ್ತೆ. ಹಾಗಾಗಿ ಜನರು ಅಗತ್ಯ ಮುಂಜಾಗ್ರತೆಯನ್ನು ವಹಿಸಿದ್ರೆ ಒಳ್ಳೆಯದು ಎಂದು ಸ್ನೇಕ್ ಕಿರಣ್ ರವರು ಎಚ್ಚರಿಕೆಯನ್ನು ನೀಡಿದ್ದಾರೆ.
ಕಾಣ್ಬೇಕು ಮುಖ ಆ ಕಡೆ ಈ ಕಡೆ ಅಂತ. ಇರ್ಲಿ. ಕಾಣ್ಬೇಕು ಮುಖ ಆ ಕಡೆ ಈ ಕಡೆ ಅಂತ. ಇರ್ಲಿ.
Thank you. Okay okay.
ತಮ್ಮ ಕಂಪನಿಯ ಉದ್ಯೋಗ.